News tag Kannada, ನಿಖರ, ನಿರ್ಭೀತ, ನಿರಂತರ. ಬಳ್ಳಾರಿಯ ಮುಂಡ್ರಿಗಿ ಕೈಗಾರಿಕಾ ಪ್ರದೇಶದಲ್ಲಿರುವ ರಾಸಾಯನಿಕ ಕೈಗಾರಿಕೆಯನ್ನ ಮುಚ್ಚುವಂತೆ ಆಗ್ರಹಿಸಿ Ballari district chamber of commerce ಮತ್ತು ಸ್ಥಳೀಯ ಮುಖಂಡರುಗಳಿಂದ ಪ್ರತಿಭಟನೆ ನಡೆಸಲಾಯಿತು. ರಾಸಾಯನಿಕ ಕೈಗಾರಿಕೆಗಳಿಂದ ವಿಷಾನಿಲವನ್ನ ಹೊರಬಿಡುತ್ತಿದ್ದು, ಇದರಿಂದ ಸುತ್ತಮುತ್ತಲಿನ cotton mill, cold storage, rice mill ಹಾಗೂ ಗೋದಾಮುಗಳಲ್ಲಿ ಸಂಗ್ರಹವಾಗಿರುವ ಆಹಾರ ಪದಾರ್ಥಗಳಿಗೂ ಹಾನಿಯುಂಟಾಗುತ್ತಿದ್ದು ಮತ್ತು ಇಲ್ಲಿನ ಕೈಗಾರಿಕೆಗಳ ಮೇಲ್ಛಾವಣಿಯ ಶೀಟ್ಗಳು ತುಕ್ಕು ಹಿಡಿದು ರಂಧ್ರಗಳು ಮೂಡಿ ಹಾಳಾಗುತ್ತಿರುವುದು ಸುತ್ತಮುತ್ತಲಿನ ಕೈಗಾರಿಕೆಗಳಿಗೆ ಭಾರೀ ನಷ್ಟವನ್ನುಂಟು ಮಾಡುತ್ತಿದೆ. ಮೇಲಾಗಿ ಈ ಭಾಗದಲ್ಲಿ ಕಾರ್ಯನಿರ್ವಹಿಸಿರುವ ದಿನಗೂಲಿ ನೌಕರರಿಗೆ ಗಂಭೀರ ಆರೋಗ್ಯ ಸಮಸ್ಯೆಗಳು ಕಾಡುತ್ತಿದ್ದು, ಪಕ್ಕದಲ್ಲೇ ಸರ್ಕಾರಿ ಶಾಲೆಯೂ ಇದ್ದು ಅನೇಕ ಮಕ್ಕಳಿಗೂ ಸಹ ಈ ಕಿರಿಕಿರಿಯಿಂದ ಅವರ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತಿದೆ. ಆದ್ದರಿಂದ ಸ್ಥಳೀಯರು, ಅಕ್ಕಪಕ್ಕದ ಕೈಗಾರಿಕೋದ್ಯಮಿಗಳು, ಪ್ರತಿನಿತ್ಯ ಇತರೆ ಕಾರ್ಖಾನೆಗಳಲ್ಲಿ ಕಾರ್ಯನಿರ್ವಹಿಸುವ ಕಾರ್ಮಿಕರು ಸೇರಿದಂತೆ ಅನೇಕರು ಈ ವಿಷಪೂರಿತ ರಾಸಾಯನಿಕ ಕಾರ್ಖಾನೆಯನ್ನ ಕೂಡಲೇ ಮುಚ್ಚಬೇಕೆಂದು ಆಗ್ರಹಿಸಿದ್ದಾರೆ.
ಊಟ ಉಂಡಿದ್ದು ಊಟ ಹಿಂದಕ್ಕೆ ರುವಸು ಕೊಂಡಂಬುದು ದಗ ದಗದ ಗುರ್ತೇವ.
ಕೆಮಿಕಲ್ ಫ್ಯಾಕ್ಟ್ರಿಲಿದ್ದ ನಮಗೆ ಭಾರಿ ಇಬ್ಬಂದಿ ಐತೆ. ಆ ಸ್ಮೆಲ್ಲು ನಮಗೆ ಸಹ ಆಗ್ತಾ ಇಲ್ಲ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಭಾರಿ ಇಬ್ಬಂದಿ ಬೀಳ್ತಾ ಇದಾರೆ ಜನ. ಕುತ್ತಿಗೆಯಲ್ಲಿ ಉರಿ, ಹೊಟ್ಟೆ ನೋವು, ಶಾನ ಕೆಮಿಕಲ್ಲಿದ್ದ ಹಾಸ್ಪಿಟ್ಲಿಗೆ ಹೋಗ್ಯಾರ, ಅಡ್ಮಿಂಟ್ ಆಗ್ಯಾರ.
ಅದರಿಂದ ವಾಸ್ನೆ ಅದು ಬಿಟ್ಟಂಗೆಲ್ಲ ವಾಸನೆ ಬಾಣ ಹೋಗ್ವಲ್ದು. ಏನಾದ್ರೂ ಗಂಟ್ಲು ಉರಿ, ಕಣ್ಣು ಉರಿ, ಅದು ಏನಾದ್ರೂ ನಾವು ಅದು ವಾಸನೆ ಸ್ಮೆಲ್ ಉರಿ, ಕೈ ಕೈ ಗಂಟ್ಲು ಉರಿ. ಊಟ ಊಟ ಹುಡ್ರು ಹುಡುಗಿ ವಾಸ್ನೆದು ಏನಪ್ಪ ಇದು, ಏನು ವಾಸನೆ ವಾಸನೆ ಅಂತ ಇದ್ದಾರೆ.
ಈ ಇಂಡಸ್ಟ್ರಿ ಏರಿಯಾದಲ್ಲಿ ಸರ್, ಇಲ್ಲಿ ಒಂದು ಮಕ್ಕಳು ಸ್ಕೂಲ್ ಕೂಡ ಇಲ್ಲಿದೆ. ಸಣ್ಣ ಮಕ್ಕಳು ಕೂಡ ಸ್ಕೂಲ್ ಇರೋದಿಲ್ಲಿ. ಆ ಮಕ್ಕಳಿಗೆ ಕೂಡ ಭಾಳ ಪ್ರಾಬ್ಲಮ್ ಐತೆ, ಭಾಳ ತೊಂದರೆ ಐತೆ ಇಲ್ಲಿ. ಆದಷ್ಟು ಮಟ್ಟಿಗೆ ದಯವಿಟ್ಟು ನಿಮ್ಮ ಕೈ ಮುಗಿದು ನಾವು ಕೇಳ್ತಾ ಇದ್ದೀವಿ, ಆದಷ್ಟು ಮಟ್ಟಿಗೆ ನಮಗೆ ಬಂದು ಮಾಡಿಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ಅದನ್ನು ಕೆಮಿಕಲ್ ಫ್ಯಾಕ್ಟ್ರಿ ಇಲ್ಲದಂತೆ ಮಾಡಬೇಕು. ಯಾಕಂದರೆ ಸಣ್ಣ ಮಕ್ಕಳಿಗೆ ಆಗಲಿ, ನಮಗೆ ಆಗಲಿ, ದೊಡ್ಡವ್ರಿಗೆ ಎಲ್ಲರಿಗೆ ಆಗಲಿ ಭಾಳ ಪ್ರಾಬ್ಲಮ್ ಇದೆ. ಇದರಿಂದ ತೊಂದರೆ ಕೂಡ ಇದೆ. ಒಂದು ದಿವ್ಸಕ್ಕೆ ಬಂದು ಇಬ್ಬರು ಮೂವರು ನಾಲ್ವರು ಹಾಸ್ಪಿಟ್ಲಿಗೆ ಹೋಗಲೇಬೇಕು. ಡಾಕ್ಟ್ರು ಕೂಡ ಇಲ್ಲಿ ಇಂಡಸ್ಟ್ರಿಯರಿಗೆ ಬಂದು ನೋಡ್ತಾ ಇದ್ದಾರೆ. ಅಷ್ಟು ಇದಾಗ್ಬಿಡುತ್ತೆ ಮನುಷ್ಯರಿಗೆ. ನಮಗೆ ಪ್ರತಿಯೊಬ್ಬರಿಗೂ ಆರಾಮಿಲ್ಲ ಆರಾಮಿಲ್ಲ, ಕುತ್ತಿಗೆ ಉರಿ, ಮನುಷ್ಯರಿಗೆ ಗಂಟ್ಲ ಒಣಗೋಗ್ತತ, ಹೊಟ್ಟೆ ಸಂಕಟ ಸಂಕಟ, ಹಾಲು ಮೊಸರು ಬರೀ ಅದರಲ್ಲೇ ಊಟ ಮಾಡ್ಬೇಕು, ಬೇರೆ ಇನ್ನೊಂದು ಊಟ ಮಾಡೋಂಗಿಲ್ಲ ಸರ್ ನಾವು. ದಯವಿಟ್ಟು ಅದನ್ನು ಬಂದ್ ಮಾಡಿಸ್ಬೇಕಂತೇಳಿ ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ.
ಹೆಸರು ವಿ ರಾಮಚಂದ್ರ, ಬಳ್ಳಾರಿ ಬಳ್ಳಾರಿ ಜಿಲ್ಲಾ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅಧ್ಯಕ್ಷರು. ನಿನ್ನೆ ನಡೆದ ಹೋರಾಟದಲ್ಲಿ ಕೆಮಿಕಲ್ ಫ್ಯಾಕ್ಟ್ರಿಯಿಂದ ವಿಷಪೂರಿತವಾದ ವಾಯು ಬರ್ತಾಯಿತ್ತು ಹೊರಗಡೆ. ಸುತ್ತಮುತ್ತಲಿನ ಕಾರ್ಮಿಕರಿಗೆ ಭಾಳಷ್ಟು ತೊಂದರೆ ಆಗ್ತಾಯಿತ್ತು. ಆದ ಕಾರಣ ನಾವೆಲ್ಲ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರು ಯಶವಂತರಾಜ್ ನಾಗರೆಡ್ಡಿ ಮತ್ತು ಮುಂಡ್ರಿಗ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಾವು ಇಂಡಸ್ಟ್ರಿಯಲ್ ಅಸೋಸಿಯೇಷನು, ಕಾಟನ್ ಎಲ್ಲರೂ ಸೇರಿ ಅಲ್ಲಿ ಕುಂತಿದ್ವಿ. ಸುಮಾರು ಐದುನೂರರಿಂದ ಆರುನೂರು ಜನ ಎಲ್ಲ ಲೇಬರ್ಸು, ಮಿಲ್ ಓನರ್ಸು ಎಲ್ಲರೂ ಸೇರಿದ್ದರು. ಯಾಕಂದ್ರೆ ಸುತ್ತಮುತ್ತಲಿನ ಜನಗಳಿಗೆ ಆರೋಗ್ಯ ಮೇಲೆ ಕೆಟ್ಟ ಪ್ರಭಾವ ಬೀಳ್ತಾ ಇದೆ. ಅಲ್ಲಿ ಕೆಬ್ಬಿಣ ಶೀಟುಗಳು ತುಕ್ಕಿಡ್ದು ಹೋಗ್ತಾ ಇದ್ದಾವೆ. ಅಂದರೆ ಏನು, ಅವೇ ಕೆಬ್ಬಣನೇ ತುಕ್ಕಿಡ್ದು ಹೋಗ್ತಿದ್ರೆ ಆ ಜನಗಳ ಆರೋಗ್ಯ ಹೆಂಗಿರ್ಬೇಕು? ಗಂಟ್ಲು ನೋವು ಬರ್ತಾಯಿದೆ, ಮೊಣ್ಕಾಲು ನೋವು ಬರ್ತಾಯಿದೆ, ಕಣ್ಣು ಉರಿ ಬರ್ತಾಯಿದೆ. ನಿನ್ನೆ ತಹಸೀಲ್ದಾರ್ ಅವ್ರು ಬಂದಿದ್ದರು, ಒಂದು ಅರ್ಧ ಗಂಟೆ ಇದ್ದಿದ್ದಕ್ಕೆ ಅವರೇ ಆಶ್ಚರ್ಯ ಪ- ವ್ಯಕ್ತಪಡಿಸಿದರು. ಇಷ್ಟು ಇದು ಬ- ನಿನ್ನೆ ಬಂದ್ ಮಾಡಿದ ಮೇಲೆ ಅಷ್ಟು ಉರಿ ಬರ್ತಾಯಿದೆ ಅಂದರೆ ಇನ್ನು ಕೆಮಿಕಲ್ ಫ್ಯಾಕ್ಟ್ರಿಯಿಂದ ಜ ಸುತ್ತಮುತ್ತ ಜನಗಳಿಗೆ ಎಷ್ಟು ಹೊರೆ ಇರಬೇಕು. ನಾವೇನು ಹೇಳ್ತೀವಿ, ನಾವು ಇಂಡಸ್ಟ್ರಿ ಯಾವತ್ತೂ ನಾವು ಇಂಡಸ್ಟ್ರಿ ಪರವಾಗಿರ್ತೀವಿ, ಆದರೆ ಜನಗಳು ತೊಂದರೆ ಕೊಡಬಾರ್ದು. ನಿಮ್ಮ ಒಬ್ಬ ಇಂಡಸ್ಟ್ರಿಲಿಂದ ಇಡೀ ಸುತ್ತಮುತ್ತ ನೂರಾರು ಇಂಡಸ್ಟ್ರಿಗಳು ಹಾಳಾಗೋತವು ಅಂದರೆ ನಾವು ಬಿಡೋಕ್ಕಾಗೋದಿಲ್ಲ.